ಈ ಬಾರಿ ಚುನಾವಣಾ ಆಯೋಗ ಕೊಟ್ಟಿರುವಂತಹ ಲೀಸ್ಟ್ ಪ್ರಕಾರ, ಇವತ್ತಿನ ಲೀಸ್ಟ್ ಪ್ರಕಾರ ಎರಡು ಕೋಟಿ ಎಪ್ಪತ್ತೊಂದು ಲಕ್ಷ ಜನ ಪುರುಷ ಮತದಾರರಿದ್ದಾರೆ, ಎರಡು ಕೋಟಿ ಎಪ್ಪತ್ತು ಲಕ್ಷ ಜನ ಮಹಿಳಾ ಮತದಾರರಿದ್ದಾರೆ. ನೀವು ಒಪ್ಲಿ ಬಿಡ್ಲಿ, ಕಾಂಗ್ರೆಸ್ ನೀಡಿದಂತಹ ಗ್ಯಾರಂಟಿ ಯೋಜನೆಗಳು ಮಹಿಳೆಯರನ್ನ ಟಾರ್ಗೆಟ್ ಮಾಡಿತ್ತು, ಅದರಲ್ಲಿ ಅವರು ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಆದ್ರೆ ನೀವು ಇವಾಗ ಹೇಳ್ತಾ ಇದ್ದೀರಾ ರಾಷ್ಟ್ರೀಯ ಸಮಸ್ಯೆಗಳನ್ನ ಇಟ್ಕೊಂಡು ಮಹಿಳೆಯರು ಓಟ್ ಹಾಕ್ತಾರೆ ಅಂತ, ಯಾವ ರೀತಿ ಬಯಸ್ತಾ ಇದ್ದೀರಾ? ಯಾಕಂತ ಅಂದ್ರೆ ಮಹಿಳೆಯರಿಗೆ ಬೇಕಾಗಿರ್ತಕ್ಕಂಥದ್ದು ತಮ್ಮ ಸುತ್ತಮುತ್ತಲಿರುವಂತಹ ಸಾಮಾನ್ಯ ಸಮಸ್ಯೆಗಳಿಗೆ ಪರಿಹಾರ. ಅದಕ್ಕೆ ನಿಮ್ಮ ಹತ್ರ ಇರುವಂತಹ ಅಸ್ತ್ರ ಏನು? ಅಂದ್ರೆ ಇಷ್ಟು ದೊಡ್ಡ ಪ್ರಮಾಣದ ವರ್ಗದ ಮತದಾರರನ್ನ ಸೆಳೀಲಿಕ್ಕೆ ಬಿಜೆಪಿಯ ಮುಂದೆ ಇರುವಂತಹ ಅಸ್ತ್ರ ಏನು?
ಎಸ್, ಮಹಿಳಾ ಮತದಾರರು ಕಾಂಗ್ರೆಸ್ ಕಡೆಗೆ.
ನೋಡಿ, ರಾಷ್ಟ್ರೀಯ ಸಮಸ್ಯೆಗಳನ್ನು ಇಟ್ಟು ನಾವು ಚುನಾವಣೆಗೆ ಹೋಗ್ತಾ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ B J P N D A ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳ ಆಧಾರದ ಮೇಲೆ on a positive note we are going before the people of Karnataka and before the people of this nation.
But ಮಹಿಳೆಯರಿಗೆ ಬೇಕಾಗಿರೋದು ಅವರ ಸುತ್ತ ಮರ ಮುತ್ತ ಇರುವಂಥ, ಅಂದ್ರೆ ಅವರ ಅವರ ಗ್ಯಾಸ್ ಸಮಸ್ಯೆ ಇರ್ಬೋದು ಅಥವಾ ಅವರ ದಿನಸಿ ಸಮಸ್ಯೆ ಇರ್ಬೋದು, ದಿನನಿತ್ಯದ ವಸ್ತುಗಳ ದರ ಏರಿಕೆಯ ಸಮಸ್ಯೆಗಳಿರ್ಬೋದು, ಇದನ್ನ ಈಡೇರಿಸುವಂಥದ್ದು.
ಮತ್ತು ಕಾಂಗ್
ಸೊ ಅದಕ್ಕೆ ಬಿಜೆಪಿ ಮುಂದೆ ಇರುವಂತಹ ಯೋಜನೆಗಳು ಏನು?
ನೋಡಿ ನೋಡಿ ಈ ರೀ ಈ
ಅಲ್ಲ, ಅವ್ರು ಅವ್ರು ಅವ್ರ ಮಾತನ್ನು ಇನ್ನೊಂದು ಸ್ವಲ್ಪ ಒಂದು ಒಂದೇ ನಿಮಿಷ ಬಿಡಿಸಿ ಹೇಳಬೇಕು ಅಂದರೆ, ಮನೆಯಲ್ಲಿ ಗಂಡಸರು ದೊಡ್ಡ ದೊಡ್ಡ ಚಿಂತನೆಗಳನ್ನು ಮಾಡ್ತಾರೆ. ಪಾಕಿಸ್ತಾನದಿಂದ ಅಪಾಯ ಇದೆಯಾ, ಚೀನಾ ಒಳಗಡೆ ಬರ್ತಾ ಇದೆಯಾ, ಭಾರತ ಐದನೆಯ ದೊಡ್ಡ ರಾಷ್ಟ್ರ ಆಗಿದೆ, ಬಲಿಷ್ಠ ರಾಷ್ಟ್ರ ಆಗಿದೆ, ಇನ್ನು ಮೂರನೇ ಬಲಿಷ್ಠ ರಾಷ್ಟ್ರ ಆಗುತ್ತಾ? ಹೆಣ್ಣುಮಕ್ಕಳು ಈ ತಿಂಗಳು ಗ್ಯಾಸ್ ಹೆಂಗೆ ತರೋದು, ಕರೆಂಟ್ ಬಿಲ್ ಎಷ್ಟು ಬರುತ್ತೆ, ಹೆಣ್ಣುಮಕ್ಕಳ ಏನೋ ದಿನಸಿ ವಸ್ತು ಹೆಂಗಾಗಿದೆ, ಈ ಯೋಚನೆಗಳನ್ನು ಮಾಡ್ತಾರೆ. ಮತ್ತು ಮತದಾರರ ಸಂಖ್ಯೆ ಈಕ್ವಲ್ ಇದೆ, ಆಲ್ಮೋಸ್ಟ್ ಈಕ್ವಲ್ ಇದೆ. ಹೆಣ್ಮಕ್ಳು ಎಷ್ಟಿದ್ದಾರೆ, ಹೆಣ್ಮಕ್ಳು ಅಷ್ಟೇ ಇದ್ದಾರೆ ಅಂತ.
ನಾನು ನಿಮಗೆ ಮತ್ತೊಂದು ಪ್ರಶ್ನೆ ಕೇಳ್ತೇನೆ ಬದಲಾಗಿ. ಏನು ಕಾಂಗ್ರೆಸ್ ಪಕ್ಷದವರು ಕೆಲವು ಯೋಜನೆಗಳನ್ನು ಕೊಟ್ಟಿದ್ದಾರೆ, ವಿಚ್ ಉಚಿತ ವಿದ್ಯುತ್ ಇರ್ಬೋದು, ಮತ್ತೊಂದಿರ್ಬೋದು. ಈ ರೀತಿ ರಾಜ್ಯ ಸರ್ಕಾರ ನಡೆಯೋದಕ್ಕೆ ಸಾಧ್ಯನೇ ಹಾಗಾದರೆ? ತಮಗೆ ಗೊತ್ತಿರಲಿ, ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಯೋಜನೆ ಶಾಶ್ವತವಾಗಲ್ಲ. ಯಡಿಯೂರಪ್ಪನವ್ರು ಕೊಟ್ಟರು ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟರು, ಅದು ಶಾಶ್ವತವಾಗಿರ್ತಕ್ಕಂಥ ಯೋಜನೆ. ಇದು ಬಡ ಬಡವರಿಗೆ, ಮಹಿಳೆಯರಿಗೆ ಬದುಕನ್ನು ಕಟ್ತಕ್ಕಂಥ ಯೋಜನೆಗಳು ಯಾವುದೇ ಸರ್ಕಾರ ಕೊಡಬೇಕೆ ಹೊರತು ಈ ರೀತಿ ಕಿವಿಗೆ ಹೂ ಮೂಡಿಸ್ತಕ್ಕಂಥ ಕೆಲಸ ನನ್ನ ಭಾಷೆಯಲ್ಲಿ ಹೇಳೋದಾದರೆ. ಇವತ್ತು ಮಹಿಳೆ ಸುರಕ್ಷತೆ ಬಗ್ಗೆ ಯೋಚನೆ ಮಾಡಿ, ರಾಜ್ಯದಲ್ಲಿ ಏನೇನು ಘಟನೆಗಳು ನಡೀತಾ ಇದೆ ಅಂತೇಳಿ. ಮತ್ತು ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಅದು ರೈಟ್ಲಿ ಸೆಡ್ ಫಿಫ್ಟಿ ಫಿಫ್ಟಿ ಇದ್ದಾರೆ ಇವತ್ತು. ಪ್ರಜ್ಞಾವಂತರು ಕೂಡ ಇದ್ದಾರೆ. ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಇವತ್ತು ಉಜ್ವಲ ಗ್ಯಾಸ್ ಯೋಜನೆ ಇರ್ಬೋದು, ಅನೇಕ ಯೋಜನೆಗಳು ಇವತ್ತು ಮಹಿಳೆಯರಿಗೂ ಕೂಡ ತಲುಪ್ತಾ ಇರ್ತಕ್ಕಂಥ. ತಮಗೆ ಗೊತ್ತಿರಲಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸುಮಾರು ಎರಡೂವರೆ ಲಕ್ಷ ಮನೆಗಳು ಮಹಿಳೆಯರು ಮಹಿಳೆಯರಿಗೆ ಇವತ್ತು ಕಟ್ಸ್ಕೊಟ್ಟಿದ್ದಾರೆ. ಇವತ್ತು ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಅವರು ಮೋದಿಜಿಯವರು ಒಂದು ಮಾತನ್ನು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ಈ ದೇಶದಲ್ಲಿ ನಾಲ್ಕು ವರ್ಗದ ಜನರಿದ್ದಾರೆ, ಬಡವರಿದ್ದಾರೆ, ಮಹಿಳೆಯರಿದ್ದಾರೆ, ರೈತರಿದ್ದಾರೆ ಮತ್ತು ಯುವಕರಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಮೋದಿಜಿಯವರ ಕಾರ್ಯಕ್ರಮಗಳೇನಿದೆ ಈ ನಾಲ್ಕು ವರ್ಗದ ಜನರಿಗೆ ಇವತ್ತು ಕೊಟ್ಟಿದ್ದಾರೆ, ತಲುಪಿದ್ದಾರೆ ಅವರು ಕೂಡ. ಇಲ್ಲಾಂದರೆ ಸುಮ್ಮನೆ ಪುಕ್ಷಟೆ ನರೇಂದ್ರ ಮೋದಿಜಿಯವರ ಜನಪ್ರಿಯತೆ ಜಾಸ್ತಿ ಆಗೋದಕ್ಕೆ ಸಾಧ್ಯ ಇಲ್ಲ.
ಇನ್ಸ್ ಇವತ್ತು ಕೇಂದ್ರದಲ್ಲಿ ಸರ್ಕಾರ ಬಂದು ಬಿ ಜೆ ಪಿ ಸರ್ಕಾರ ಬಂದು ಹತ್ತು ವರ್ಷಗಳಾಗಿದೆ. ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಹತ್ತು ವರ್ಷ ಆಗಿದೆ. ಹತ್ತು ವರ್ಷಗಳ ನಂತರನೂ ಸಹ ಒಬ್ಬ ದೇಶದ ಪ್ರಧಾನಮಂತ್ರಿಯ ಜನಪ್ರಿಯತೆ ಇನ್ನೂ ಕೂಡ ಜಾಸ್ತಿ ಆಗಿದೆ, ದ್ವಿಗುಣ ಆಗಿದೆ ಅಂತ ಹೇಳಿದ್ರೆ it's only because of performance.
ಕಾಂಗ್ರೆಸ್ನಿಂದ ಆರು ಟಿಕೆಟ್ ಕೊಟ್ಟಿದ್ದಾರೆ ಮಹಿಳೆಯರಿಗೆ, ಆದರೆ ಬಿ ಜೆ ಪಿಯಿಂದ ಅಷ್ಟು ಟಿಕೆಟ್ಗಳು ಬರಲಿಲ್ಲ.
ನೋಡಿ ಮೇಡಮ್,
ಯಾಕೆ ಮಹಿಳೆಯರಿಗೆ ಪ್ರೋತ್ಸಾಹ ಕಮ್ಮಿ ಆಗ್ತಾ ಇದೆಯಾ ಹೇಗೆ?
ಅಲ್ಲ ಅಲ್ಲಿ ಸುಮ್ಮನೆ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಅಂತ ಬಿಲ್ ಪಾಸ್ ಮಾಡೋದು, ಇಲ್ಲಿ
ನೋಡಿ ಮೇಡಮ್, ಕಾಂಗ್ರೆಸ್ ನೋಡಿ
ಇಲ್ಲಿ ಏನು ಕೊಡಲಿಲ್ಲ.
ಹೆಣ್ಮಕ್ಳಿಗೆ ಟಿಕೆಟೇ ಇಲ್ಲ ಅಂತ.
ಸೊ ಆ್ಯಸ್ ಎ ಮಹಿಳೆಯಾಗಿ ನನ್ನ ಪ್ರಶ್ನೆ, ಯಾಕೆ ಬಿ ಜೆ ಪಿಯಲ್ಲಿ ಮಹಿಳೆಯರಿಗೆ ಮಾನ್ಯತೆ ಕೊಡ್ತಿಲ್ಲ ಅಂತ ಅನ್ಸುತ್ತೆ?
ಎಷ್ಟು ಎಷ್ಟು ಸ್ಥಾನಗಳಿಗೆ ಅವಕಾಶ ಕೊಡ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಎಷ್ಟು ಜನ ಕೊಟ್ಟಂಥವ್ರು ಗೆಲ್ತಾರೆ ಅಂತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ.
ಅವಕಾಶನೇ ಕೊಡ್ದೇನೆ
ಒಂದು ನಿಮಿಷ ಒಂದು
ನಾ
ಹೆಂಗಿರ್ಲಿಲ್ಲ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹೇಳ್ತೇನೆ ನಾನು ಹೇಳ್ತೇನೆ ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ನಮ್ಮ ಕೇಂದ್ರ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ಮೇಲೆ ಇವತ್ತು ರಾಷ್ಟ್ರಪತಿಗಳು ಯಾರಿದ್ದಾರೆ? ಇವತ್ತು ದ್ರೌಪದಿ ಮುರ್ಮು ಇದ್ದಾರೆ. ನಮ್ಮ ಹಣಕಾಸಿನ ಸಚಿವ ಯಾರು ಇವತ್ತು? ನಿರ್ಮಲಾ ಸೀತಾರಾಮನ್ ಅವರಿದ್ದಾರೆ. ನಾನು coming back to your question, ಎಷ್ಟು ಜನ ಗೆಲ್ ಎಷ್ಟು ಜನಕ್ಕೆ ಅವಕಾಶ ಸಿಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೊಟ್ಟಂಥ ಅವಕಾಶ ಎಷ್ಟು ಜನ ಗೆದ್ದು ಬರ್ತಾರೆ ಮತ್ತು ಗೆದ್ದಂಥವ್ರಿಗೆ ಏನು ಅವಕಾಶ ಸಿಗ್ತದೆ ಅಂತೇಳಿ. ಶೋಭಾ ಅವರು ಕೂಡ ಕೇಂದ್ರದ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕೃಷಿ ಸಚಿವರಾಗಿ. ಹಾಗಾಗಿ ಇದು ನಾನು ಮತ್ತೆ ಹೇಳ್ತೇನೆ, ತಪ್ಪು ತಿಳ್ಕೊಬೇಡಿ, ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾ ಇರ್ತಕ್ಕಂಥದ್ದು ಕಿವಿಗೆ ಹೂ ಮುಟ್ಸ್ತಕ್ಕಂಥ ಕೆಲಸ. ಆರು ಜನದಲ್ಲಿ ಒಬ್ಬರು ಗೆಲ್ಲಿ, ಇಪ್ಪತ್ತೆಂಟರಲ್ಲಿ ಒಬ್ಬರು ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಿ, ಆಮೇಲೆ ಮಾತಾಡ್ತೇನೆ ಇದ್ರ ಬಗ್ಗೆ. ಹಾಗಾಗಿ ಎಷ್ಟು ಜನ ಅವಕಾಶ ಕೊಡ್ತಾರೆ ಅಂತಕ್ಕಂಥದ್ದಲ್ಲ ಪ್ರಾಮುಖ್ಯತೆ ಇರ್ತಕ್ಕಂಥದ್ದು, ಎಷ್ಟು ಜನ ಗೆಲ್ತಾರೆ ಅಂತಕ್ಕಂಥದ್ದು, ಗೆದ್ದಂಥವ್ರಿಗೆ ಏನು ಅವಕಾಶ ಸಿಗ್ತದೆ ಅಂತಕ್ಕಂಥದ್ದು. ಮಹಿಳೆಯರಿಗೆ ಗೌರವ ಕೊಡ್ತಕ್ಕಂಥದ್ದಾಗಲಿ, ಮಹಿಳೆಯರಿಗೆ ಅವಕಾಶವನ್ನು ಕೊಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಹೊರತು ಕಾಂಗ್ರೆಸ್ ಪಕ್ಷ ಅಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.